ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮ್ಮ ಮುಂದೆ ಒಂದು ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚಪಾತಿಗೆ, ಅನ್ನಕ್ಕೆ, ರೊಟ್ಟಿಗೆ ಎಲ್ಲದಕ್ಕೂ ಕೂಡ ಸೂಪರಾಗಿರೋ ಕಾಂಬಿನೇಷನ್ ಅಂತಂದೇ ಹೇಳ್ಬೋದು. ಹಾಗಾಗಿ ಇದನ್ನು ಆಲ್ಮೋಸ್ಟ್ ಆಲ್ ಜಾಸ್ತಿ ಇಷ್ಟಪಡ್ತಾರೆ ಜನ. ತುಂಬ ಸ್ಪೈಸಿಯಾಗಿ ತುಂಬ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬಿಟ್ಟು ಒಂದು ರೊಟ್ಟಿ ತಿನ್ನೋರು ಎರಡು ರೊಟ್ಟಿ ತಿನ್ಬೋದು, ಅಷ್ಟೇ ಟೇಸ್ಟಾಗಿರುತ್ತೆ ಅಂತಂದೇ ಹೇಳ್ಬೋದು. ಬನ್ನಿ ಆಗಿದ್ದರೆ ಅದು ಏನು ರೆಸಿಪಿ ಅಂತಂದು ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಏನಪ್ಪ ಅಂತಂದರೆ ಹೊಟ್ಟೆ ಮೆಣಸಿನ್ಕಾಯಿ ಎಣ್ಗಾಯಿ ಅಂತಂದು ಹೇಳ್ಬಿಟ್ಟು ಕೆಲವೊಂದು ಕಡೆ ಇದನ್ನು ಕ್ಯಾಪ್ಸಿಕಮ್ ಪಲ್ಯ ಅಂತಲೂ ಕರೀತಾರೆ, ಉತ್ತರ ಕರ್ನಾಟಕ ಸೈಡೆಲ್ಲ ಎಣ್ಗಾಯಿ ಅಂತಂದೇಳಿ ಕರೀತಾರೆ. ನಮ್ಮ ಕಡೆ ನಮ್ಮ ಚಿತ್ರದುರ್ಗ ಸೈಡಲ್ಲಿ ಹೊಟ್ಟೆ ಮೆಣಸಿನ್ಕಾಯಿ ಸಾರು ಅಂತಂದೇಳಿ ಕರೀತಾರೆ. ಹಾಗಾಗಿ ಇವತ್ತು ಅದನ್ನು ಯಾವ ರೀತಿ ಮಾಡೋದು ಅಂತಂದು ಹೇಳ್ಬಿಟ್ಟು ನೋಡೋಣ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿ ಎಲ್ಲದಕ್ಕೂ ಕೂಡ ಇದು ಹೊಂದ್ಕೊಂಡು ಹೋಗುತ್ತೆ. ಸ್ವಲ್ಪ ಗ್ರೇವಿ ಜಾಸ್ತಿ ಆದರೆ ಅನ್ನಕ್ಕೂ ಚೆನ್ನ ಅನ್ನಕ್ಕೂ ಚೆನ್ನಾಗಿರುತ್ತೆ. ಚಪಾತಿ, ರೊಟ್ಟಿ, ದೋಸೆ ಇದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತಂದೇ ಹೇಳ್ಬೋದು. ಇವತ್ತು ನಾವು ಮನೇಲಿ ಮಾಡ್ತಿದ್ವಲ್ವ, ಹಾಗೆ ರೆಸಿಪಿ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತಂದು ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಆಗಿದ್ದರೆ ಇದಕ್ಕೆ ಏನೇನು ಬೇಕು ಅಂತಂದು ಹೇಳ್ಬಿಟ್ಟು ನೋಡೋಣ. ಮೊದಲು ನಾನು ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ. ನೀಟಾಗಿ ಇದನ್ನು ಫೈನಾಗಿ ಗ್ರೈಂಡ್ ಮಾಡ್ಕೋಬೇಕು. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಆಪ್ಷನಲ್ಲು, ಇದ್ದರೆ ಹಾಕ್ಬೋದು, ಇಲ್ಲದೇ ಇದ್ದರೆ ಇಲ್ಲ. ಹಂಗೆ ಟೇಸ್ಟೇನು ಚೇಂಜ್ ಆಗಲ್ಲ. ಅದಾದಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಟೊಮೊಟೊ ಒಂದು ಮೀಡಿಯಮ್ ಸೈಜ್ನಷ್ಟು ಟೊಮೊಟೊ ಹುಳಿಗೆ, ಅದಕ್ಕೆ ಇದ್ರ ಜೊತೆಗೆ ಹುಣಸೆಹಣ್ಣು ಕೂಡ ಹಾಕ್ತೀನಿ. ಸ್ವಲ್ಪ ಗ್ರೇವಿ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬಿಟ್ಟು ಟೊಮೊಟೊ, ಒಂದು ಅರ್ಧದಷ್ಟು ಈರುಳ್ಳಿ ಗ್ರೈಂಡ್ರಿಗೆ ಹಾಕ್ಬಿಟ್ಟು ನೀಟಾಗಿ ನಾವು ಇದನ್ನು ನುಣ್ಣಗೆ ರುಬ್ಕೋಬೇಕು. ಅದಕ್ಕೆ ಅದೇ ರೀತಿ ಇದಕ್ಕೆ ಏನೇನು ಬೇಕು ಅಂತಂದು ಹೇಳ್ಬಿಟ್ಟು ಶೇಂಗಾ, ಆಮೇಲೆ ಮನೆಯಲ್ಲೇ ಮಾಡಿದಂತಹ ಸಾಂಬಾರು ಪುಡಿ, ಹುಣಸೆ ಹಣ್ಣು, ಬೆಲ್ಲ, ಹುರಿಗಡಲೆ ಮತ್ತು ಕುರಿಶಣ್ಣಿ. ಅಂದರೆ ನಮ್ಮ ಕಡೆ ಕುರಿಸಾಣಿ ಅಂತ ಕರೀತಾರೆ, ಕೆಲವೊಂದು ಕಡೆ ಹುಚ್ಚೆಳ್ಳು ಅಂತಂದು ಕೂಡ ಕರೀತಾರೆ. ಇದನ್ನು ಹಾಕೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ. ಬೆಲ್ಲ ಏನಕ್ಕಪ್ಪ ಅಂತಂದರೆ ಅದು ಮೆಣಸಿನ್ಕಾಯಿ ಒಂದು ಸ್ವಲ್ಪ ಖಾರ ಇರೋದ್ರಿಂದ ನಾನು ಮತ್ತೆ ಎಕ್ಸ್ಟ್ರಾ ಖಾರದ ಪುಡಿ ಏನು ಹಾಕ್ತಾಯಿಲ್ಲ. ಕೆಲವೊಬ್ಬರು ಸ್ಪೈಸಿ ಇಷ್ಟಪಡೋರು ಎಕ್ಸ್ಟ್ರಾ ಖಾರದ ಪುಡಿ ಬೇಕಿದ್ದರೆ ಹಾಕ್ಕೋಬೋದು. ನಮ್ಮ ಮನೇಲಿ ನಾವು ಖಾರ ತಿನ್ನೋದು ಕಡಿಮೆ, ಹಾಗಾಗಿಬಿಟ್ಟು ನಾನು ಮತ್ತೆ ಎಕ್ಸ್ಟ್ರಾ ಖಾರದ ಪುಡಿ ಏನೂ ಹಾಕಿಲ್ಲ. ಬರೀ ಶೇಂಗಾ, ಹುಚ್ಚೆಳ್ಳು, ಹುರಿಗಡಲೆ, ಹುಣಸೆಹಣ್ಣು, ಬೆಲ್ಲ ಮತ್ತು ಸಾಂಬಾರು ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ಇದನ್ನಷ್ಟು ಈಗ ನಾನು ಮಿಕ್ಸಿಗೆ ಹಾಕಿ ನುಣ್ಣಗೆ ಮಾ ಪೇಸ್ಟ್ ಮಾಡ್ಕೋಬೇಕು. ಅಂದರೆ ಕೆಲವೊಬ್ಬರು ಶೇಂಗಾ ಬೀಜ ಸಿಪ್ಪೆಯನ್ನು ತೆಗಿತಾರೆ, ತೆಗಿಬಾರ್ದಂತೆ, ಅದರಲ್ಲೂ ಕೂಡ ಪೋಷಕಾಂಶಗಳಿರುತ್ತಂತೆ. ಹಾಗಾಗಿ ಸಿಪ್ಪೆಯನ್ನು ತೆಗಿದೇ ನಾವು ಅದನ್ನು ಯೂಸ್ ಮಾಡೋದು ತುಂಬ ಉತ್ತಮ. ಅದಾದಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಈಗ ಕೆಲವೊಂದು ಸೈಡು ಕೆಲವೊಂದು ಥರ ಮಾಡ್ತಾರೆ ಈ ಸಾಂಬಾರನ್ನ, ಎಲ್ಲ ಕಡೆ ಒಂದೇ ಥರ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಬ್ಬರು ಇದಕ್ಕೆ ಬೆಲ್ಲ ಹಾಕಲ್ಲ ಅಂತ ಅಂದರೆ ಬೆಲ್ಲ ಹಾಕ್ತಾನೆ ಮಾಡ್ತಾರೆ. ಕೆಲವೊಬ್ಬರು ಎಕ್ಸ್ಟ್ರಾ ಖಾರದ ಪುಡಿ ಹಾಕ್ಕೊಳ್ತಾರೆ. ಇನ್ನೂ ಕೆಲವೊಂದು ಐಟಮ್ಸ್ ಕೂಡ ಹಾಕ್ತಾರೆ, ಅಂದರೆ ಈ ಚಕ್ಕೆ, ಲವಂಗ, ಮಸಾಲೆ ಎಲ್ಲ ಹಾಕ್ತಾರೆ. ಆ ರೀತಿ ನಾವು ಮಸಾಲೆ ಏನೂ ಹಾಕೋದಿಲ್ಲ, ಇಷ್ಟೇ.
ಇದನ್ನು ನೀಟಾಗಿ ರುಬ್ಕೋಬೇಕು. ಇವಾಗೆಲ್ಲ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು, ಕೆಲವೊಬ್ಬರು ಶುಂಠಿ ಕೂಡ ಹಾಕ್ತಾರೆ, ನಾವಿಲ್ಲಿ ಶುಂಠಿ ಹಾಕಿಲ್ಲ, ಅದೇ ಥರನೇ ಮಾಡೋದು. ನಮ್ಮ ಹಳ್ಳಿ ಸ್ಟೈಲಲ್ಲಿ ಮಾಡಿದರೆ ಯಾವ ಥರ ಇರುತ್ತೆ ಅನ್ನೋದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಅದೇ ರೀತಿ ಇನ್ನೊಂದೇನಪ್ಪ ಅಂತಂದರೆ, ಸುಮಾರು ದಿನಗಳಾಯಿತು ನಾನು ಯಾವುದೇ ರೀತಿಯ ವ್ಲಾಗ್ ಆಗಿರ್ಬೋದು ಅಥವಾ ವಿಡಿಯೋಸ್ ಆಗಿರ್ಬೋದು ಹಾಕೋಕ್ಕಾಗ್ತಿಲ್ಲ ಕೆಲವೊಂದು ತೊಂದರೆಯಿಂದ. ನಿಮ್ಮ ಕಡೆ ಇದನ್ನು ಯಾವ ಥರ ಮಾಡ್ತಾರೆ ಸಾಂಬಾರು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಚಪಾತಿಗೆ ಮಾತ್ರ ಸೂಪರಾಗಿರೋ ಕಾಂಬಿನೇಷನ್ ಆಗಿರುತ್ತೆ ಇದು. ಸೇಮ್ ನಾವು ಎಣ್ಗಾಯಿ ಯಾವ ಥರ ತುಂಬಿ ಮಾಡ್ತೀವೋ ಅದೇ ಥರ ಇದನ್ನು ಬೇಕಿದ್ರೆ ನಾಲ್ಕು ಹೋಳು ಕೂಡ ಮಾಡಿ ಮಾಡ್ಬೋದು ಸಾಂಬಾರನ್ನ, ಅದು ಚೆನ್ನಾಗಿರುತ್ತೆ. ಅಂದರೆ ಚಪಾತಿಗೆ ಅಷ್ಟೊಂದು ಟೇಸ್ಟ್ ಕೊಡಲ್ಲ. ಮತ್ತು ಬೇರೆ ಕಡೆ ಎಲ್ಲ ಒಣ ಖಾರವನ್ನು ಕುಟ್ಟಿ ಮಾಡ್ತಾರೆ, ನಮ್ಮ ಕಡೆ ಈ ಥರ ಮಾಡ್ತೀವಿ ನಮ್ಮ ಅಮ್ಮನ ಮನೆ ಕಡೆ. ಆಮೇಲೆ ಒಂದು ಸ್ವಲ್ಪ ಕೊಬ್ಬರಿ, ಹಸಿ ಕಾಯಿ ಹಾಕ್ಕೊಂಡ್ರು ನಡೆಯುತ್ತೆ. ಮನೇಲಿ ಹಸಿ ಕಾಯಿ ಇರಲಿಲ್ಲ ಅಂತಂದು ಹೇಳ್ಬಿಟ್ಟು ನಾನು ಸ್ವಲ್ಪ ಕೊಬ್ಬರಿಯನ್ನು ಹಾಕ್ಕೊಂಡು ಈಗ ನೀಟಾಗಿ ಇದನ್ನು ಫೈನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡ್ ಮಾಡ್ಕೊಂಡ್ಮೇಲೆ ನೋಡಿ ಈ ಥರ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನುಣ್ಣಗೆ ಪೇಸ್ಟ್ ಥರ. ಈಗೇನಪ್ಪ ಅಂತಂದರೆ, ನಾವೇನು ಅವನ್ನ ಹಚ್ಚಿಟ್ಕೊಂಡಿದ್ವಲ್ಲ ಮೆಣಸಿನ್ಕಾಯಿನ, ಅದರೊಳಗೆ ತುಂಬಬೇಕು. ಅಂದರೆ ನಾನು ಈ ಥರ ನಾಲ್ಕು ಸೈಡನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ತುಂಬಲಿಕ್ಕೆ ಈಸಿ ಆಗುತ್ತೆ ಅಂತಂದು ಹೇಳ್ಬಿಟ್ಟು. ನಾವು ತುಂಬಿ ಮಾಡೋದ್ರಿಂದ ತುಂಬ ಟೇಸ್ಟ್ ಬರುತ್ತೆ. ಹಾಗಾಗಿ ನೋಡಿ ಈಗ ನಾನು ಪ್ರತಿಯೊಂದು ಮೆಣಸಿನ್ಕಾಯಿಗೂ ಕೂಡ ಮಸಾಲೆಯನ್ನು ತುಂಬಿಟ್ಟು ಈಗ ನಾನು ಎಲ್ಲವನ್ನು ರೆಡಿ ಮಾಡ್ತೀನಿ. ಅದೇ ರೀತಿ ಒಬ್ಬೊಬ್ಬರು ಕೆಲವೊಬ್ಬರು ತುಂಬೋದಿಲ್ಲ, ಹಂಗೆ ಕೂಡ ಮಸಾಲೆಯನ್ನು ಹಾಕಿ ಮಾಡ್ತಾರೆ. ನೀವು ಒಂದು ಸತಿ ತುಂಬ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಇದರಲ್ಲಿ ಬೋಂಡ, ಮೆಣಸಿನ್ಕಾಯಿ ಬಜ್ಜಿ ಎಲ್ಲ ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಅದು ಈ ಥರ ಒಂದು ಸತಿ ಮಾಡಿ ನಿಮಗೂ ಕೂಡ ಈ ಟೇಸ್ಟ್ ಇಷ್ಟ ಆಗುತ್ತೆ ಅಂತಂದೇ ಹೇಳ್ಬೋದು. ಇವತ್ತು ನಮ್ಮ ಮನೇಲಿ ಇದಕ್ಕೆ ಕಾಂಬಿನೇಷನ್ನಾಗಿ ನಾವು ಚಪಾತಿಯನ್ನು ಮಾಡ್ತಾಯಿದ್ದೀವಿ ರಾತ್ರಿ ಊಟಕ್ಕೆ. ಅದಕ್ಕೆ ಬೆಳಗ್ಗೆ ಸಂಜೆ ನಾನು ಆಲೇ ಏಳು ಗಂಟೆ ಆಗಿತ್ತು, ಅವಾಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಯಾಕಂದರೆ ಮನೇಲಿ ಯಾವಾಗ ನಾವು ಬಿ ಫ್ರೀ ಇರ್ತೀವೋ, ಮಕ್ಕಳು ಅವ್ರನ್ನ ನೋಡ್ಕೊಳ್ಳೋದ್ರೆ ಒಂದು ದೊಡ್ಡ ಸಮಸ್ಯೆ. ಹಂಗಾಗಿ ನಾವು ಯಾವಾಗ ಫ್ರೀ ಇರ್ತೀವೋ ಆವಾಗಲೇ ಎಲ್ಲ ಮಾಡ್ಕೊಂಬಿಡ್ಬೇಕು. ಅದಕ್ಕೆ ನಾನೀಗ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ನೋಡಿ ಈ ಥರ ಎಲ್ಲ ನೀಟಾಗಿ ಮಸಾಲೆಯನ್ನು ತುಂಬಿ ಇಡಬೇಕು. ಅದಾದಮೇಲೆ ನಾವು ಅದು ಇನ್ನೂ ಎಕ್ಸ್ಟ್ರಾ ಉಳಿಯುತ್ತಲ್ವ, ಅದನ್ನು ಯಾವ ರೀತಿ ಮಾಡೋದು ಅಂತಂದು ಹೇಳ್ಬಿಟ್ಟು ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಈಗ ಎಲ್ಲ ತಂದಿರೋ ಎಲ್ಲ ಮೆಣಸಿನ್ಕಾಯಿನೂ ಸುಮಾರು ಒಂದು ಕಾಲು ಕೆ ಜಿಯಷ್ಟು ತೊಗೊಂಬಂದಿದ್ವಿ. ಎಲ್ಲ ಮೆಣಸಿನ್ಕಾಯಿಗೂ ಮಸಾಲೆಯನ್ನು ತುಂಬಿ ಈಗ ನೀಟಾಗಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಮ್ಮ ಮನೇಲಿ ನಾವು ಕಟ್ಟಿಗೆ ಒಲೆಯಲ್ಲೇ ಅಡುಗೆ ಮಾಡೋದು, ಅದರಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ. ಗ್ಯಾಸ್ ಮೇಲಾದರೆ ನಿಂತ್ಕೊಂಡೇ ಮಾಡಬೇಕು, ಕಾಲೆಲ್ಲ ನೋವು ಬರುತ್ತೆ. ಹಾಗೆಯೇ ಏನು ನಾವು ಚಪಾತಿಗೆ ಕಾಂಬಿನೇಷನ್ ಆಗಿ ಇದನ್ನು ಮಾಡ್ತೀವಲ್ಲ, ಕೆಲವೊಬ್ಬರು ಅದೇ ಅದನ್ನು ಬರೀ ಎಣ್ಣೆಯಲ್ಲೇ ಹುರಿದು ಮಾಡ್ತಾರೆ, ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ, ಅದನ್ನು ಕೂಡ ನಾನು ತಿಂದಿದ್ದೀನಿ. ಕೆಲವೊಬ್ಬರು ಇಲ್ಲ, ಇವಾಗ ಬರೀ ಚಪಾತಿಗೆ ಅಷ್ಟೇ ಮಾಡಿದರೆ ಮತ್ತೆ ಅನ್ನಕ್ಕೆ ಬೇರೆ ಮಾಡಬೇಕಾಗುತ್ತೆ ಅಂತಂದು ಹೇಳ್ಬಿಟ್ಟು ಕೆಲವೊಬ್ಬರು ಗ್ರೇವಿ ಇರಲಿ ಜಾಸ್ತಿ ಅಂತಂದು ಹೇಳ್ಬಿಟ್ಟು ಗ್ರೇವಿ ಕೂಡ ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಎಲ್ಲ ನೀಟಾಗಿ ತುಂಬಿ ಇಟ್ಕೋಬೇಕು. ತುಂಬಿ ಇಟ್ಕೊಂಡಾದಮೇಲೆ ನಾನಿವಾಗ ಅದನ್ನು ಫ್ರೈ ಮಾಡೋದನ್ನು ಕೂಡ ತೋರಿಸ್ತೀನಿ ನಿಮಗೆ. ಅಂದರೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಬೇಕಾಗುತ್ತೆ, ಯಾಕಂದರೆ ಮೆಣಸಿನ್ಕಾಯಿನ ಎಣ್ಣೆಯಲ್ಲೇ ನಾವು ಸ್ವಲ್ಪ ಫ್ರೈ ಮಾಡ್ಕೊಂಡು ಬಾಡಿಸೋದ್ರಿಂದ ಸ್ವಲ್ಪ ಎಣ್ಣೆ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬಿಟ್ಟು ಈಗ ಒಂದು ಬಾಣಲೆ ಒಲೆ ಮೇಲೆ ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ಅದಕ್ಕೆ ಸಿಡಿಕಾಳು ಹಾಕ್ಬಿಟ್ಟು, ಸಿಡಿಕಾಳು ಅಂತಂದರೆ ಏನಿಲ್ಲ, ಜೀರಿಗೆ ಮತ್ತು ಸಾಸಿವೆ. ಸಾಸಿವೆ ಹಾಕಿಲ್ಲ ನಾನು, ಜೀರಿಗೆ ಅಷ್ಟೇ ಹಾಕಿದ್ದು. ನಮ್ಮ ಕಡೆ ಸಿಡಿಕಾಳು ಅಂತ ಕರೀತಾರೆ. ಅದಾದಮೇಲೆ ಸ್ವಲ್ಪ ಕರಿಬೇವು, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಒಗ್ಗರಣೆಗೆ ಒಂದು ಏನು ನಾನು ಆವಾಗಲೇ ಹೆಚ್ಚಿ ಸಾ ಮಸಾಲೆಗೆ ಹಾಕಿದ್ನಲ್ಲ, ಅದರಲ್ಲಿ ಸ್ವಲ್ಪ ಉಳಿಸಿದ್ದೆ. ಅದರಲ್ಲಿ ಒಂದು ಅರ್ಧ ಟೊಮೊಟೊ, ಒಂದು ಅರ್ಧ ಈರುಳ್ಳಿನ ಒಗ್ಗರಣೆಗೆ ಹಾಕ್ಬಿಟ್ಟು ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅದು ಮೆತ್ತಗೆ ಬೇಯೋವರೆಗೂ ಬಿಡಬೇಕು ಒಗ್ಗರಣೆಯಲ್ಲಿ ಟೊಮೊಟೊ ಮತ್ತು ಈರುಳ್ಳಿ. ಅದೆರಡು ಸಾಫ್ಟ್ ಆದಮೇಲೆ ನಾವೇನು ತುಂಬಿಟ್ಕೊಂಡಿರ್ತೀವಲ್ವ ಮಸಾಲೆನ ಮೆಣಸಿನ್ಕಾಯಿಗೆ, ಅದನ್ನು ಎಣ್ಣೆಲಿ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ನಮ್ಮ ಪಾಪು ಅಡುಗೆ ಮನೆಗೇ ದಾಳಿ, ಎಲ್ಲೋದ್ರೂ ಬಿಡಲ್ಲ. ಸ್ವಲ್ಪ ಭಯ, ಯಾಕೆ ಅಂದರೆ ಎಲ್ಲಾದರೂ ಒಲೆಗೆಲ್ಲಾದರೂ ಕೈ ಇಟ್ಬಿಟ್ರೆ ಅಂತ, ಮತ್ತೇನಾದರೂ ಬಿಸಿ ಇರೋದನ್ನು ಮುಟ್ತಾರೆ ಅಂತ. ಹಾಗಾಗಿ ನಾವು ಫ್ರೀ ಇದ್ದಾಗಲೇ ಅಡುಗೆನೆಲ್ಲ ಮಾಡಿಬಿಡ್ಬೇಕು. ನೋಡಿ, ನಾನು ಏನು ಅದನ್ನು ನೀಟಾಗಿ ತುಂಬಿಟ್ಕೊಂಡಿದ್ನೋ ಮೆಣಸಿನ್ಕಾಯಿನ ಮಸಾಲೆನ, ಅದನ್ನೀಗ ಎಣ್ಣೆಯಲ್ಲಿ ಸ್ವಲ್ಪ ನಾವು ಡೀಪ್ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಏನು ಎಣ್ಗಾಯಿ ಅಂತ ಕರಿತೀವಲ್ಲ ಅದಕ್ಕೆ ಅನಿಸುತ್ತೆ, ಎಣ್ಣೆ ಜಾಸ್ತಿ ಹಾಕಿ ಮಾಡ್ತೀವಲ್ಲ ಅದಕ್ಕೆ. ನೋಡಿ, ಈ ಥರ ಒಗ್ಗರಣೆ ಎಣ್ಣೆಯಲ್ಲಿ ನೀಟಾಗಿ ನಾವೇನು ತುಂಬಿ ಇಟ್ಕೊಂಡಿರ್ತೀವಲ್ಲ ಅದನ್ನೆಲ್ಲ ನೀಟಾಗಿ ಬಾಡಿಸ್ಕೋಬೇಕು. ಅದಕ್ಕೆ ನಾನು ನಾನು ತುಂಬಿಟ್ಟಿದ್ದನ್ನೆಲ್ಲ ಮೆಣಸಿನ್ಕಾಯಿನೂ ಕೂಡ ಎಣ್ಣೆಯಲ್ಲಿ ಹಾಕ್ಬಿಟ್ಟು ಒಂದೆರಡು ನಿಮಿಷ, ಒಂದು ಮೂರು ನಿಮಿಷ ನೀಟಾಗಿ ಫ್ರೈ ಮಾಡ್ಕೋಬೇಕು. ಒಂದು ಎರಡು ಮೂರು ನಿಮಿಷಕ್ಕೆ ಅದು ಫ್ರೈ ಆಗುತ್ತೆ, ಒಂದು ಕಾಲು ಪರ್ಸೆಂಟ್ ಆಗುತ್ತೆ. ಆವಾಗ ಕಾಲು ಪರ್ಸೆಂಟ್ ಆದಮೇಲೆ ನಾವೇನು ಇದಕ್ಕೆ ತುಂಬಿ ಕೂಡ ಇನ್ನೂ ಮಸಾಲೆ ಉಳಿದಿರುತ್ತಲ್ವ, ಅದನ್ನು ಮೇಲೆ ಹಾಕಿ. ಕೆಲವೊಬ್ಬರು ಗ್ರೇವಿ ಬೇಕು ಅಂತಾರೆ, ಅಂದರೆ ಮತ್ತೆ ಅನ್ನಕ್ಕೆ ಎಲ್ಲ ಮತ್ತೆ ಎಲ್ಲಿ ಸಪ್ರೇಟ್ ಮಾಡೋದು ಅಂತಂದು ಹೇಳ್ಬಿಟ್ಟು. ಇಲ್ಲ ಕೆಲವೊಬ್ಬರು ಬರೀ ಚಪಾತಿಗೆ ಅಷ್ಟೇ, ಅನ್ನಕ್ಕೆ ಬೇರೆ ಸಾಂಬಾರಿದೆ, ಅನ್ನ ಅನ್ನಕ್ಕೇನು ಬೇಡ ಅನ್ನೋರು ಇದೇ ಥರ ನೀಟ್ ಇದು ಇಷ್ಟೇ, ಮತ್ತೇನು ಮೇಲೆ ಮಸಾಲೆ ಹಾಕ್ಕೋತಾರೆ, ಅಂದರೆ ನೀರಾಗಿ ಹಾಕ್ಕೊಳ್ಳಲ್ಲ. ಇನ್ನು ಕೆಲವೊಬ್ಬರು ಇಲ್ಲ ಅನ್ನಕ್ಕೂ ಬೇಕು ಅನ್ನೋರು ಸ್ವಲ್ಪ ಗ್ರೇವಿನ ತೆಳುವಾಗಿ ಮಾಡ್ಕೊಳ್ತಾರೆ. ನಮಗೆ ಎರಡಕ್ಕೂ ಬೇಕಾಗಿತ್ತು, ಅನ್ನಕ್ಕೆ ಮತ್ತು ಚಪಾತಿಗೆ. ಹಂಗಾಗಿ ಎರಡಕ್ಕೂ ಸರಿ ಹೊಂದೋ ಹಾಗೆ ಸ್ವಲ್ಪ ಈ ಕಡೆ ಗಟ್ಟಿಗೂ ಅಲ್ಲ, ಈ ಕಡೆ ಪೂರ ತೆಳ್ಳಗೂ ಅಲ್ಲ ಅನ್ನೋ ರೀತಿ ಮಾಡಿದ್ವಿ ಗ್ರೇವಿನ. ನೋಡಿ, ಈಗ ಎಣ್ಣೆಯಲ್ಲಿ ಸ್ವಲ್ಪ ಬಾಡಿಸ್ಕೋಬೇಕು ಇದನ್ನು. ಯಾಕಂದರೆ ಬರೀ ಎಣ್ಣೆಯಲ್ಲೇ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬಿಟ್ಟು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ತಾರೆ ಅಷ್ಟೇ. ನೋಡಿ, ಈ ಥರ ಇದೆ, ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಮೆಣಸಿನ್ಕಾಯಿ. ಇದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಅದನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ನೋಡಿ, ಇನ್ನೂ ಏನನ್ನದು ಮಿಕ್ಕಿರುತ್ತಲ್ವ, ನಾವು ಅದಕ್ಕೆ ಸ್ಟಫ್ನ ಹಾಕಿ ಮಿಕ್ಕಿರೋದನ್ನು ಈಗ ಮತ್ತೆ ಮೇಲೆ ಅದನ್ನು ಮಸಾಲೆಯನ್ನು ಹಾಕಬೇಕು. ಅದೇ ಹೇಳಿದ್ನಲ್ವ, ಕೆಲವೊಬ್ಬರು ಗ್ರೇವಿ ಜಾಸ್ತಿ ಬೇಕು ಅಂತಾರೆ, ಇನ್ನು ಕೆಲವೊಬ್ಬರು ಗ್ರೇವಿ ಕಡಿಮೆ ಬೇಕು ಅಂತಾರೆ. ಹಾಗಾಗಿ ನಮಗೆ ನಮ್ಮ ಕನ್ಸಿಸ್ಟೆನ್ಸಿ ಎಷ್ಟಿರುತ್ತೋ, ಇವಾಗ ತೆಳುಗೆ ಬೇಕಂದರೆ ತೆಳ್ಳಗೆ, ಗಟ್ಟಿಗೆ ಬೇಕಂದರೆ ಗಟ್ ಗಟ್ಟಿಗೆ ಮಾಡ್ಕೋಬಹುದು. ಈಗ ಇದನ್ನು ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಏನು ಮಿಕ್ಕಿತ್ತಲ್ವ ಅದನ್ನೆಲ್ಲ ಮಸಾಲೆಯನ್ನು ಹಾಕಿ ನೀಟಾಗಿ ಈಗ ಮಿಕ್ಸ್ ಮಾಡ್ಕೋಬೇಕು. ಬೆಂದಮೇಲೆ ಇದು ಸುತ್ತ ಎಣ್ಣೆ ಬಿಡುತ್ತೆ, ಅವಾಗ ಗೊತ್ತಾಗುತ್ತೆ ಇದು ಬೆಂದಿದೆ ಅಂತ. ಇಲ್ಲ ಅಂತಂದರೆ ಕೆಲವೊಂದು ಸತಿ ನಾವು ಸೌಟಲ್ಲೇ ಮೆಣಸಿನ್ಕಾಯಿನ ಈ ಥರ ಪ್ರೆಸ್ ಮಾಡಿದಾಗ ಅದು ಫುಲ್ಲು ಸಾಫ್ಟಾಗಿರುತ್ತೆ, ಆಗಲೂ ಕೂಡ ನಮಗೆ ಗೊತ್ತಾಗುತ್ತೆ. ಈಗಲೇ ನಾವು ಉಪ್ಪನ್ನ ರುಚಿನ ನೋಡ್ಕೊಂಬಿಡ್ಬೇಕು. ಅದಾದಮೇಲೆ ಅಕಸ್ಮಾತ್ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದ್ದರೆ ನಾವು ಮತ್ತೆ ಉಪ್ಪನ್ನು ಹಾಕ್ಬೋದು. ನೋಡಿ, ಇದೇ ರೆಡಿಯಾಗಿದೆ ಸಾಂಬಾರು. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ನಿಮ್ಮ ಕಡೆ ಇದನ್ನು ಯಾವ ಥರ ಮಾಡ್ತಾರೆ ಸಾಂಬಾರು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ಒಂದು ಪುಟ್ಟ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊಳ್ತೀನಿ. ಹಾಗಾಗಿ ಹಳ್ಳಿಯಿಂದ ಈ ಒಂದು ಹೊಸ ಪ್ರಯತ್ನಕ್ಕೆ ನಿಮ್ಮದು ಕೂಡ ನನಗೆ ಸಪೋರ್ಟ್ ಇರಲಿ. ಇವನು ನನ್ನ ಮಗ. ಎಲ್ಲರಿಗೂ ಧನ್ಯವಾದಗಳು.